ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನೊಂದು ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಫರ್ಟಿಲೈಸರ್ನ ನೀವು ಗಿಡಗಳಿಗೆ ಹಾಕೋದ್ರಿಂದ ಗಿಡ ತುಂಬ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಲೆಗಳು ಕೂಡ ಅಷ್ಟೇ ಶೈನಿಂಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಫರ್ಟಿಲೈಸರಿಂದ ಸಾಕಷ್ಟು ನಿಮ್ಮ ಗಾರ್ಡನಿಂಗಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಪರಿಹಾರ ಆಗುತ್ತೆ. ಇದಕ್ಕೆ ಜಾಸ್ತಿ ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ನೀವು ಖರ್ಚು ಮಾಡಿದ್ರೆ ಸಾಕು. ಈ ಥರ ಗಿಡಗಳಲ್ಲಿ ಮೊಗ್ಗೇನು ಕಾಣ್ತಾ ಇದೆಯಲ್ಲ, ನಿಮ್ಮ ಗಿಡಗಳಲ್ಲೂ ಕಾಣುತ್ತೆ. ಒಂದು ಹದಿನೈದು ದಿನ ಈ ಒಂದು ಫರ್ಟಿಲೈಸರ್ನ ಹಾಕಿ ಹದಿನೈದು ದಿನದೊಳಗೆ ನಿಮಗೆ ರಿಸಲ್ಟ್ ಎಲ್ಲ ಗೊತ್ತಾಗತ್ತೆ. ಸ್ವಲ್ಪ ದಿನಕ್ಕೆ ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿಯಾಗಿ ಹೂಗಳು ತುಂಬ್ಕೊಳತ್ತೆ. ಇದನ್ನು ನಾವು ಆದಷ್ಟು ಕೆಮಿಕಲ್ ಗೊಬ್ಬರಗಳನ್ನು ಕಡಿಮೆ ಬಳಸೋದ್ರಿಂದ, ಮನೆಯಲ್ಲೇ ಇರುವಂಥ ಒಂದು ವಸ್ತುಗಳಿಂದ, ಕೆಮಿಕಲ್ ಕಡಿಮೆ ಇರುವಂಥ ವಸ್ತುಗಳಿಂದ ನಾವು ಗೊಬ್ಬರವನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆವಾಗ ಈ ರೀತಿಯಾಗಿ ಗಾರ್ಡನಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ, ಗಿಡದ ಬೆಳವಣಿಗೆ ಚೆನ್ನಾಗಾಗತ್ತೆ, ಎಲೆಗಳು ಕೂಡ ಹೆಲ್ದಿಯಾಗಿರುತ್ತೆ. ಎಲೆಗಳು ಹೆಲ್ದಿಯಾಗಿದ್ದರೆ ಗಿಡ ಹೆಲ್ದಿಯಾಗಿರುತ್ತೆ. ಈ ರೀತಿ ಹೂವು, ಕಾಯಿ, ಹಣ್ಣು ಎಲ್ಲದೂ ತುಂಬಾ ಚೆನ್ನಾಗಿ ಬರುತ್ತೆ. ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಚು ಮಾಡುತ್ತೆ. ಮಣ್ಣು ಏನಂದರೆ ಎಸಿಡಿಕ್ ಇದ್ದರೆ ಮಾತ್ರ ಹೂಗಳು ಜಾಸ್ತಿ ಬರೋಕ್ಕೆ ಶುರುವಾಗತ್ತೆ. ಅಂಥ ಒಂದು ಫರ್ಟಿಲೈಸರ್ನ ಇವತ್ತು ನಿಮಗೆ ತೋರಿಸ್ತೀನಿ ನಾನು. ನಾನು ಯಾವ ಫರ್ಟಿಲೈಸರ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಕಾಫಿ ಪೌಡರ್. ಕಾಫಿ ಪೌಡ್ರು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಕೆಲವೊಬ್ಬರು ಕಾಫಿ ಕುಡಿಯಲ್ಲ ಅನ್ನೋರು ನೀವು ಒಂದು ರೂಪಾಯಿ ಪ್ಯಾಕೆಟ್, ಎರಡು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ, ನೀವು ಅದನ್ನೂ ಕೂಡ ತೊಗೊಂಡು ಬಂದು ಯೂಸ್ ಮಾಡ್ಕೋಬೋದು. ಯಾವುದೇ ಪ್ಯಾಕೆಟ್ ನೀವು ತೊಗೊಂಡು ಬಂದರೂ ತೊಂದರೆ ಇಲ್ಲ. ಅಥವಾ ಕೆಲವೊಬ್ಬರು ಫಿಲ್ಟರ್ ಕಾಫಿ, ಫಿಲ್ಟರ್ಡ್ ಮಾಡುವಂಥದ್ದನ್ನು ಕಾಫಿ ಕುಡಿತಿರ್ತಾರೆ, ಅದು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ತೊಗೊಂಡು ಬಂದು ಗಿಡಕ್ಕೆ ಹಾಕಿ. ನಾವು ಹೇಗೆ ಟೀ ಪೌಡ್ರನ್ನ ಬಿಸಾಕದೆ ಯೂಸ್ ಮಾಡಿರುವಂಥದ್ದನ್ನು ಗಿಡಗಳಿಗೆ ಹಾಕ್ತೀವಲ್ಲ, ಹಾಗೆ ನೀವು ಕಾಫಿ ಪೌಡ್ರು ಕೂಡ ಅಷ್ಟೇ, ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಕೋಬಹುದು. ಈ ಕಾಫಿ ಪೌಡ್ರು ತುಂಬಾ ಸ್ಟ್ರಾಂಗಾಗಿ ಇರುತ್ತೆ. ಯೂಸ್ ಮಾಡಿರೋದಾದರೆ ನೀವು ಹಾಕ್ಕೋಬಹುದು. ಯೂಸ್ ಮಾಡದೇ ಇರೋದನ್ನು ನಾನಿವತ್ತು ಲಿಕ್ವಿಡ್ ಫಾರ್ಮಲ್ಲೂ ತೋರಿಸ್ತೀನಿ, ರಾ ಹಾಗೆ ಕೊಡೋದು ಕೂಡ ತೋರಿಸ್ತೀನಿ. ನೋಡಿ, ಇದು ನಾನು ಯೂಸ್ ಮಾಡದೇ ಇರುವಂಥ ಕಾಫಿ ಪೌಡ್ರ್ ಇದು. ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಪ್ಲೇನ್ ವಾಟ್ರಿಗೆ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ಕೂಡ ನೀವು ಮಣ್ಣಲ್ಲಿ ಮಿಕ್ಸ್ ಮಾಡ್ಬೋದು ಪೌ ಪೌಡ್ರನ್ನ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ನೆಕ್ಸ್ಟು ನಾನು. ಈಗ ಲಿಕ್ವಿಡ್ ಅಲ್ಲಿ ನಾವು ಯಾವ ರೀತಿಯಾಗಿ ಗಿಡಗಳಿಗೆ ಕೊಡ್ಬೋದು ಅಂತ ಹೇಳ್ತೀನಿ.
ಇದನ್ನು ನಾನು ಒಂದು ಲೀಟ್ರ್ ನೀರಿಗೆ ಈ ಒಂದು ಚಮಚದಷ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡೋದ್ರಿಂದ ಮಣ್ಣು ಎಸಿಡಿಕ್ ಆಗುತ್ತೆ. ಎಸಿಡಿಕ್ ಆಗೋದ್ರಿಂದ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಎಸಿಡಿಕ್ ಸಾಯಿಲ್ ಇರಬೇಕು. ಇದರಲ್ಲಿ ಎನ್ ಪಿ ಕೆ ಕೂಡ ಇದೆ, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್, ನೈಟ್ರೋಜನ್ ತುಂಬ ರಿಚ್ ಆಗಿರುವಂಥ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು ಇದು. ಇದನ್ನು ನೀವು ಗಿಡಗಳಿಗೆ ಕೊಟ್ಟರೆ ಗಿಡದ ಆಲ್ ಓವರ್ ಗ್ರೋತ್ ಚೆನ್ನಾಗಿರುತ್ತೆ, ಎಲೆಗಳ ಶೈನಿಂಗ್ ಬರುತ್ತೆ, ಎಲೆಗಳು ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಇದರಲ್ಲಿ ಹೂವು ಬರೋದು ಕೂಡ ಜಾಸ್ತಿ ಆಗುತ್ತೆ. ಇದನ್ನು ರೋಸ್ ಗಿಡಕ್ಕೆ, ಆಮೇಲೆ ದಾಸವಾಳ, ಅಡೇನಿಯಂ ಗಿಡ ಎಲ್ಲದಕ್ಕೂ ನೀವು ಇದನ್ನು ಕೊಡ್ಬೋದು. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಯಾವ ಗಿಡನೂ ಇಂಥ ಇಲ್ಲ, ಶೋ ಪ್ಲ್ಯಾಂಟ್ಸಿಗೂ ಕೂಡ ನೀವು ಇದನ್ನು ಕೊಡ್ಬೋದು. ಯಾಕಂದರೆ ಎನ್ ಪಿ ಕೆ ರಿಚ್ ಆಗಿರುವಂಥ ಒಂದು ಫರ್ಟಿಲೈಸರ್ ಇದು. ಮನೆಯಲ್ಲೇ ಇರುವಂಥದ್ದನ್ನು ನೀವು ಯೂಸ್ ಮಾಡಿಕೊಂಡು ನೀವು ಬಳಸ್ಕೋಬೋದು. ತಿಂಗಳಿಗೆ ಒಂದು ಸಾರಿ ನೀವು ಈ ಫರ್ಟಿಲೈಸರ್ನ ಕೊಡಬೇಕು. ನಾನು ಇದನ್ನು ಮಾಡಿ ಒಂದು ಹದಿನೈದು ನಿಮಿಷ ಸೈಡಿಗೆ ಇಟ್ಟಿದ್ದೆ. ನೀವು ಬೇಕು ಅಂದರೆ ಒಂದು ದಿನ ಕೂಡ ಇಡ್ಬೋದು ಈ ಒಂದು ಫರ್ಟಿಲೈಸರ್ನ. ನಾನು ಒಂದು ಹದಿನೈದು ನಿಮಿಷ ಇಟ್ಬಿಟ್ಟು ಈಗ ಈಗ ಗಿಡಗಳಿಗೆ ನಾನು ಕೊಡ್ತೇನೆ. ಇದನ್ನು ಏನಂದರೆ ಬುಡದ ಸುತ್ತಲೂ ನೀವು ಕೊಡಬೇಕಾಗತ್ತೆ. ನೋಡಿ, ಈ ಒಂದು ಪುಟ್ಟಿನಲ್ಲಿ ಹೂವಿನ ಗಿಡ ಇದೆ, ಸೊಪ್ಪಿನ ಗಿಡ ಇದೆ, ಬಸಳೆ ಸೊಪ್ಪಿದೆ, ಎಲ್ಲ ಗಿಡಗಳು ಇಲ್ಲಿ ಇದೆ. ಇದಕ್ಕೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಬಸಳೆ ಸೊಪ್ಪಿಗೆ ಎನ್ ಪಿ ಕೆ ರಿಚ್ ಆಗಿರುವಂಥ ಫರ್ಟಿಲೈಸರ್ ಬೇಕು. ನೋಡಿ, ಈಗ ದಾಸವಾಳ ಗಿಡಕ್ಕೂ ಕೂಡ ನಾನು ಕೊಡ್ತಾಯಿದ್ದೀನಿ. ದಾಸವಾಳ ಗಿಡದಲ್ಲಿ ಮೊಗ್ಗು ಹೂವು ತುಂಬಾ ಬರಬೇಕು ಅಂದರೆ ನೀವು ಈ ರೀತಿಯಾದಂಥ ಎಸಿಡಿಕ್ ಆಗಿರುವಂಥ ಫರ್ಟಿಲೈಸರ್ನ ನೀವು ಕೊಟ್ಟರೆ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಎನ್ ಪಿ ಕೆ ರಿಚ್ ಆಗಿರೋದ್ರಿಂದ, ಮ್ಯಾಗ್ನೇಷಿಯಮ್ ಸಲ್ಫೇಟ್ ಎಲ್ಲನೂ ಇರೋದ್ರಿಂದ ಇದರಲ್ಲಿ ಗಿಡಗಳಿಗೆ ತುಂಬಾ ಹೆಲ್ದಿ ಹೆಲ್ ಹೆಲ್ದಿಯಾಗಿರುತ್ತೆ ಗಿಡಗಳು. ಹಾಗೆ ಇಲ್ಲಿ ರೋಸ್ ಗಿಡ ಕೂಡ ಇತ್ತು, ಇದರಲ್ಲೇ ವಿಂಕಾ ಫ್ಲವರ್ ಗಿಡ ಇದೆ, ಅದಕ್ಕೂ ಕೂಡ ನಾನು ಕೊಡ್ತಾಯಿದ್ದೀನಿ. ಈ ಚಂಪಾ ಗಿಡಕ್ಕೂ ಕೂಡ ಅಷ್ಟೇ, ನಾನು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪನೇ ಇವತ್ತು ಹಾಕ್ತಾಯಿದ್ದೀನಿ ನಾನು. ನೀವು ಒನ್ ಡೇ ಇಟ್ಬಿಟ್ಟು ಹಾಕೋದಾದರೆ ಇನ್ನೊಂದು ಸ್ವಲ್ಪ ಡೈಲ್ಯೂ ಡೈಲ್ಯೂಟ್ ಎಲ್ಲ ಮಾಡ್ಕೋಬೇಕು. ಅಂದರೆ ಒಂದು ಲೀಟ್ರ್ ನೀರಿಗೆ ನೀವು ಒಂದು ಚಮಚ ಕಾಫಿ ಪೌಡ್ರ್ ಹಾಕ್ಕೊಂಡ್ರೆ ನೆಕ್ಸ್ಟ್ ಡೇ ಅಥವಾ ಎರಡು ದಿನ ಬಿಟ್ಟು ನೀವು ಅದನ್ನು ಹಾಕೋದಾದರೆ ನೀವು ಒಂದು ಎರಡು ಒಂದು ಲೀಟ್ರ್ ನೀರಿಗೆ ಒಂದು ಲೀಟ್ರು ಕಾಫಿ ಪೌಡ್ರ್ ನೀರನ್ನು ಹಾಕಬೇಕಾಗತ್ತೆ. ಇನ್ನು ಇದನ್ನು ಹಾಗೇ ಕೊಡೋದಾದರೆ ನೋಡಿ, ನಾನು ಅಡೇನಿಯಂ ಗಿಡಕ್ಕೆ ಸುತ್ತಲೂ ಕೊಡ್ತಾಯಿದ್ದೀನಿ ಈ ರೀತಿಯಾಗಿ. ಅದ್ರ ಬುಡಕ್ಕೇ ಬೇರಿಗೇ ಬೀಳೋ ಥರ ಕೊಡಬೇಡಿ, ಸುತ್ತಲೂ ಆ ಗಿಡದ ಸುತ್ತಲೂ ಹಾಕಿಬಿಟ್ಟು ಮಣ್ಣನ್ನು ಮೇಲೆ ಕೆಳಗಡೆ ಒಂಚೂರು ತೋಡಿಬಿಟ್ಟು ಮತ್ತೆ ಮುಚ್ಚಿ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ದಿನದಲ್ಲೇ ಇದರಲ್ಲಿ ಮತ್ತೆ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಈಗ ಆಲ್ರೆಡಿ ಇದರಲ್ಲಿ ಒಂದು ಸಾರಿ ಹೂ ಬಂದು ಹೋಗಿದೆ, ಈಗ ಮತ್ತೆ ಹೂ ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ.
ನಾನು ಇನ್ನೊಂದು ಪಾಟಲ್ಲಿ ಕೂಡ ಇದೆ, ಅದರಲ್ಲೂ ಕೂಡ ಅಷ್ಟೇ. ಆವಾಗ ಅದನ್ನು ಕೂಡ ನಾನು ಹಾಕ್ಕೋತೀನಿ. ಈಗ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಅಡೇನಿಯಂ ಗಿಡಕ್ಕೇನೆಂದರೆ ಒಂದು ಸ್ವಲ್ಪ ಫರ್ಟಿಲೈಸರ್ ಕೊಡಬೇಕು ಈ ದಿನಗಳಲ್ಲಿ, ಯಾಕೆ ಅಂದರೆ ಹೂಗಳು ಬರಬೇಕಲ್ವ. ಹಾಗಾಗಿ ನೋಡಿ ನಾನು ಇಲ್ಲೂ ಕೂಡ ಸುತ್ತಲೂ ಕೊಡ್ತಾಯಿದ್ದೀನಿ. ಸ್ವಲ್ಪ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಬೇಗ ಡೈಲ್ಯೂಟ್ ಆಗುತ್ತೆ, ಇದೇನು ಕಷ್ಟ ಇಲ್ಲ. ಈ ರೀತಿಯಾದಂಥ ಒಂದು ಫರ್ಟಿಲೈಸರ್ನ ಹಾಕೋದ್ರಿಂದ ಗಿಡಗಳಿಗೆ ತುಂಬಾ ಒಳ್ಳೆಯದು. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಚೆನ್ನಾಗಿ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ಒಂದು ವಿಡಿಯೋನ ಕಳಿಸಿ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ಥರ ಕೆಲವೊಂದು ಫರ್ಟಿಲೈಸರ್ಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನಿಮ್ಮ ಗಾರ್ಡನಲ್ಲಿ ಪ್ರಯೋಗ ಮಾಡಿ. Thank you friends.